ಎಲ್ಲರಿಗೂ ನಮಸ್ಕಾರ. ಉತ್ತರ ಕರ್ನಾಟಕ ಅಂದ್ರೆ ಅದು ಹಲವು ವಿಶೇಷಗಳ ಸಂಗಮ. ತನ್ನದೇ ಆಗಿರ್ತಕ್ಕಂಥ ಆಚಾರ ವಿಚಾರಗಳನ್ನ ಹೊಂದಿರತಕ್ಕಂಥ ಈ ನಾಡು ಹೆಣ್ಣು ಮಕ್ಕಳಿಗಾಗಿಯೇ ವಿಶೇಷವಾದಂಥ ಸಾಹಿತ್ಯಿಕ ಸಂಗತಿಗಳನ್ನ ಅನಾವರಣಗೊಳಿಸಿರ್ತಕ್ಕಂಥದ್ದು. ಜಾನಪದ ಸಾಹಿತ್ಯದಲ್ಲಿ ಬರತಕ್ಕಂಥ ಒಡಪುಗಳು ಈ ಭಾಗದ ವಿಶೇಷತೆಗಳಲ್ಲಿ ಒಂದು. ಮದುವೆ ಸಂದರ್ಭಗಳಲ್ಲಿ, ಮೈನರದ ಸಂದರ್ಭಗಳಲ್ಲಿ, ಜೊತೆಗೆ ಸೀಮಂತ ಕಾರ್ಯಗಳಲ್ಲಿ ಹೆಣ್ಣು ಮಕ್ಕಳು ಆರತಿಯನ್ನ ಬೆಳಗುವ ಸಂದರ್ಭದಲ್ಲಿ ಈ ಒಡಪುಗಳನ್ನ ಹೇಳ್ತಕ್ಕಂಥದ್ದು. ಅದರಲ್ಲೂ ಮದುವೆ ಸಂದರ್ಭಗಳಲ್ಲಿ ನೂತನ ದಂಪತಿಗಳು ಒಬ್ಬರ ಹೆಸರನ್ನ ಒಬ್ಬರ ಹೇಳಬೇಕಾದಂತಹ ಸಂದರ್ಭದಲ್ಲಿ ನಾಚಿಕೆ ಸಹಜವಾಗಿರ್ತಕ್ಕಂಥದ್ದು. ಈ ನಾಚಿಕೆಯನ್ನ ಹೋಗಲಾಡಿಸುವೋಸ್ಕರ ಈ ಒಡಪುಗಳನ್ನ ಹೇಳ್ತಕ್ಕಂಥದ್ದು. ಆರಂಭದಲ್ಲಿ ವರ್ಣನೆಯ ಪೀಠಿಕಾ ಭಾಗ ಇದ್ರೆ ಕೊನೆಯಲ್ಲಿ ಆ ಪತಿರಾಯನ ಅಥವಾ ತನ್ನ ಸತಿಯ ಹೆಸರನ್ನ ಜೋಡಿಸಿ ಹೇಳಲಾಗ್ತದೆ. ಮುಖ್ಯವಾಗಿ ಹೆಣ್ಣು ಮಕ್ಕಳ ಒಡಪುಗಳು ಮತ್ತು ಗಂಡು ಮಕ್ಕಳ ಒಡಪುಗಳಂತ ಎರಡು ಭಾಗಗಳು ಇರ್ತಕ್ಕಂಥದ್ದು. ಇವತ್ತು ಇರುವ ಹಾಗೆ ಹಿಂದಿನ ಕಾಲದಲ್ಲಿ ವಿಶೇಷವಾದಂತ ತಂತ್ರಜ್ಞಾನದ ಅವಕಾಶಗಳಿರಲಿಲ್ಲ. ಹಾಗಾಗಿ ಈ ಸೌಂಡ್ ಸಿಸ್ಟಮ್, ಆರ್ಕೆಸ್ಟ್ರಾ, ಹಾಡುಗಳು ಇವೆಲ್ಲ ಇಲ್ಲದಂತ ಆ ಕಾಲದಲ್ಲಿ ಮದುವೆಯನ್ನ ರಂಗರಂಗಾಗಿ ಮಾಡಲು, ಮದುವೆಯನ್ನ ಉಲ್ಲಾಸದ ತಮಾಷೆಯ ಒಂದು ಸ್ಥಳವನ್ನಾಗಿ ಪರಿವರ್ತಿಸಲು ಈ ಒಡಪುಗಳನ್ನ ಹೇಳ್ತಿದ್ರು. ಹಾಗಾದ್ರೆ ಇವತ್ತಿನ ದಿನ ನಾನು ನಿಮ್ಮ ಮುಂದೆ ಡಾಕ್ಟರ್ ಜ್ಯೋತಿ ಹೊಸೂರವರು ಸಂಪಾದನೆ ಮಾಡಿರ್ತಕ್ಕಂಥ ಹೆಸರು ಹೇಳ್ತೀನಿ ಒಡಪ ಕಟ್ಟಿ ಈ ಪುಸ್ತಕದಲ್ಲಿ ಬರ್ತಕ್ಕಂಥ ಒಂದಿಷ್ಟು ಹೆಣ್ಣು ಮಕ್ಕಳ ಒಡಪುಗಳನ್ನ ನಿಮ್ಮ ಮುಂದೆ ಹಂಚ್ಕೋತಾ ಇದ್ದೀನಿ. ಅತ್ತಿ ಹೆಸರುಕಾಯಿ, ಮಾವನ ಹೆಸರು ಮಾವಿನಕಾಯಿ. ಅತ್ತಿ ಹೆಸರು ಹೆಸರುಕಾಯಿ, ಮಾವನ ಹೆಸರು ಮಾವಿನಕಾಯಿ, ನನ್ನ ಹೆಸರು ಸುಲಗಾಯಿ, ನನ್ನ ಹೆಸರು ಸುಲಗಾಯಿ, ಸುಲಗಾಯಿ ಮುಂದೆ ಸುಳ್ದಾಡ್ತಾನ ನಮ್ ಬಸವರಾಜು. ಬಸವರಾಜು ಅಂತಕ್ಕಂಥ ಕಾಲ್ಪನಿಕ ಹೆಸರನ್ನು ತೆಗೆದುಕೊಂಡು ಈ ಒಡಪುಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಉಳ್ಳಾಗಡ್ಡಿಗೆ ಪದರ ಬಾಳ, ಉಪ್ಪಿಟ್ಟ ಉದುರು ಬಾಳ. ಉಳ್ಳಾಗಡ್ಡಿಗೆ ಪದರ ಬಾಳ, ಉಪ್ಪಿಟ್ಟ ಉದುರು ಬಾಳ, ನನ್ನ ಮೇಲೆ ನಮ್ ಬಸವ ಮಾಮನ ನೆದರ ಬಾಳ. ಬಾಳೆಪಟ್ಟಿ ಸೀರಿ ಬಾದಾಮಿ ಬಣ್ಣದ ಕುಬುಸ, ಬಾಳಿಪಟ್ಟಿ ಸೀರಿ ಬಾದಾಮಿ ಬಣ್ಣದ ಕುಬುಸ, ಬಾವಿ ನೀರಿಗೆ ಹೋದ್ರ ಬಾಯಿ ತಕ್ಕೊಂಡು ಕುಂಡಿರ್ತಾನ್ ಬಸವರಾಜು.
ಎಳ್ಳು ಹೂವಿನ ಸೀರಿ ಬೆಳ್ಳಿ ಕಾಲುಂಗುರ, ಎಳ್ಳು ಹೂವಿನ ಸೀರಿ ಬೆಳ್ಳಿ ಕಾಲುಂಗುರ, ಒಳ್ಳೆಯವ್ರ ಮಗಳಂತ ಒಳ್ಳೊಳ್ಳಿ ನೋಡ್ತಾನು ಬಸವರಾಜ. ಚಜ್ಜಿ ಬಿತ್ಯಾನ ಚೆಲ್ಲಾಟ ಮಾಡ್ತಾನ, ಭತ್ತ ಬಿತ್ಯಾನ ಭರಾಟ ಮಾಡ್ತಾನ. ಚಜ್ಜಿ ಬಿತ್ಯಾನ ಚೆಲ್ಲಾಟ ಮಾಡ್ತಾನ, ಭತ್ತ ಬಿತ್ಯಾನ ಭರಾಟ ಮಾಡ್ತಾನ. ದೀಪ ಆರಿಸ್ತಾನ ದಿಮಾಕ್ ಮಾಡ್ತಾನ, ದೀಪ ಆರಿಸ್ತಾನ ದಿಮಾಕ್ ಮಾಡ್ತಾನ. ಹೂವಿನಂತ ಹುಡುಗಿನ ಕಂಡ ಹುಡುಗಾಟಿಕೆ ಮಾಡ್ತಾನ ಬಸವರಾಜು. ಅತ್ಲಾಗ ಅವ ಇತ್ಲಾಗ ನಾ, ಅತ್ಲಾಗ ಅವ ಇತ್ಲಾಗ ನಾ, ಕತ್ಲಾಗ ಬಂದ ಕೈ ಹಿಡಿತಾನ್, ಕತ್ಲಾಗ ಬಂದ ಕೈ ಹಿಡಿತಾನ್ ಬಸವರಾಜು. ಗುಂಗುರು ಕೂದ್ಲು ಬಂಗಾರ ಬೈತಲೆ, ಗುಂಗುರು ಕೂದ್ಲು ಬಂಗಾರ ಬೈತಲೆ, ರಂಗಮಂಚದ ಮ್ಯಾಲ ರಂಬಿನ್ ರಮಸ್ತಾನ್, ರಂಗಮಂಚದ ಮ್ಯಾಲ ರಂಬಿನ್ ರಮಸ್ತಾನ್ ಬಸವರಾಜು. ಭಾಗೀರಥಿ ಹಡ್ದಾಳ ಬಾಗಿಲಕ್ ಹೋಗ್ತಾನ್, ಭಾಗೀರಥಿ ಹಡ್ದಾಳ ಬಾಗಿಲಕ್ ಹೋಗ್ತಾನ, ದಾರಿ ಬಿಡಂದ್ರ ಮಾರಿ ನೋಡ್ತಾನ್, ದಾರಿ ಬಿಡಂದ್ರ ಮಾರಿ ನೋಡ್ತಾನ್. ಇಜಾಪುರ ಸುತ್ತ ಗೋಧಿ ಕಡ್ಲಿ ಬಿತ್ತ, ವಿಜಾಪುರ ಸುತ್ತ ಗೋಧಿ ಕಡ್ಲಿ ಬಿತ್ತ, ನಾನೂರ್ ನತ್ತ ಮುನ್ನೂರ್ ಬುಗುಡಿ. ತಾಳಿಕೋಟಿ ಸೀರಿ ತಾಬಂಡ್ಯಾಗಿಟ್ಕೊಂಡ ಭಾಗೀರಥಿ ಮಗಳ ಬಾಗಿಲಕ್ ಹೋಗಾಗ ದಾರಿ ಬಿಡಂದ್ರ ಮಾರಿ ನೋಡ್ತಾನ್ ಬಸವರಾಜು. ಸರಪಳಿ ಇಟ್ಟಿನಿ ಸಾಗ್ಲಿ ಹಂಗ, ಒಡ್ಯಾನ್ ಇಟ್ಟಿನಿ ಬಾಗ್ಲಿ ಹಂಗ, ಸರಪಳಿ ಇಟ್ಟಿನಿ ಸಾಗ್ಲಿ ಹಂಗ, ಒಡ್ಯಾನ್ ಇಟ್ಟಿನಿ ಬಾಗ್ಲಿ ಹಂಗ, ನತ್ತಿಟ್ಟಿನಿ ನಗಲಿ ಹಂಗ, ಹತ್ತು ಮಂದ್ಯಾಗ ಕೂತವ್ರನ್ನ ಕರೀಲಿ ಹಂಗ ಬಸವರಾಜು. ತೋಟಕ್ ನೂರು ಬಾಳೆ ಎಲಿ, ಊಟಕ್ ನೂರು ಉಪ್ಪಿನಕಾಯಿ, ತೋಟಕ್ ನೂರು ಬಾಳೆ ಎಲಿ, ಊಟಕ್ ನೂರು ಉಪ್ಪಿನಕಾಯಿ, ಊಟ ಮಾಡಂದ್ರ ಪಗಡಿ ಆಡಕತ್ತಾನ್ ಬಸವರಾಜು, ಊಟ ಮಾಡಂದ್ರ ಪಗಡಿ ಆಟ ಆಡ್ತಾನ್ ಬಸವರಾಜು. ಹಾಲ ಮ್ಯಾಗಿನ ಕೆನಿ ಹವಳ ಮುತ್ತಿನ ಗೊನಿ, ಹಾಲ ಮೇಲಿನ ಕೆನಿ ಹವಳ ಮುತ್ತಿನ ಗೊನಿ, ವಿಜಾಪುರ ಸಕ್ರಿ ಗೋಧಿ ಬಕ್ರಿ, ತೋಟಕ್ ನೂರು ಬಾಳೆ ಎಲಿ, ಊಟಕ್ ನೂರು ಉಪ್ಪಿನಕಾಯಿ, ಊಟ ಮಾಡಂದ್ರ ಗಜಗಿನ ಆಟ ಆಡ್ತಾನ್ ಬಸವರಾಜು. ತಾಟಿನ್ಯಾಗ ತರ ತರ ಒಣಗಿ, ಬಟ್ಟಲ್ದಾಗ ಬಟಾಟಿ ಒಣಗಿ, ತಾಟದಾಗ ತರ ತರದ ಒಣಗಿ, ಬಟ್ಟಲ್ದಾಗ ಬಟಾಟಿ ಒಣಗಿ, ಊಟ ಮಾಡಾಕ ಬಾ ಅಂದ್ರ ಆಟ ಆಡಕ್ ಹೊಕ್ಕನ್ ಬಸವರಾಜು. ನೀರಿಗ್ ಹೋಗು ರಂಬಿ ನೋಡ್, ರಂಬಿ ತಲಿ ಮ್ಯಾಗಿನ ಶಿಂಬಿ ನೋಡ್, ಶಿಂಬಿ ಮ್ಯಾಗಿನ ಕೊಡ ನೋಡ್, ಕೊಡದ ಮ್ಯಾಗಿನ ಟೊಂಗಿ ನೋಡ್, ಟೊಂಗಿ ಮ್ಯಾಗಿನ ಟಿಸಲ್ ನೋಡ್, ಟಿಸಲ್ ಮ್ಯಾಲಿನ ಎಲಿ ನೋಡ್, ಎಲಿ ಮ್ಯಾಗ ಕೂತ್ ನೆಲಿ ಹುಡುಕ್ಯಾಡ್ತಾನ್ ಬಸವರಾಜು. ತೆಳ್ಳನ್ ರೊಟ್ಟಿ ಬೆಳ್ಳನ್ ಮೊಸರ ಬೆಳ್ಳುಳ್ಳಿ ಖಾರ, ತೆಳ್ಳನ್ ರೊಟ್ಟಿ ಬೆಳ್ಳನ್ ಮೊಸರ ಬೆಳ್ಳುಳ್ಳಿ ಖಾರ, ನೆಳ್ಳ ಕೂತ್ ಮ್ಯಾರಿ ಮಾಡ್ತಾನ್ ಬಸವರಾಜು. ಉದುರು ಉಪ್ಪಿಟ್ಟ ಪದರ್ ಚಪಾತಿ, ಉದುರು ಉಪ್ಪಿಟ್ಟ ಪದರ್ ಚಪಾತಿ, ತುತ್ತಿಗೊಮ್ಮೆ ತುಪ್ಪ ಬೇಡ್ತಾನ್ ಬಸವರಾಜು.
ಕಾಲಾಗ ಬೂಟ ಕೈಯಾಗ ಶಂಬರ್ ನೋಟ, ಕಾಲಾಗ ಬೂಟ ಕೈಯಾಗ ಶಂಬರ್ ನೋಟ, ಮೋಟರ್ದಾಗ ಕೂತ ನಾಟಕಕ್ಕೆ ಹೋಗ್ತಾನ ಬಸವರಾಜು. ಕೋಟ್ ತೊಟ್ಟಾನ ಬೂಟ್ ಮೆಟ್ಟ್ಯಾನ, ಕೋಟ್ ತೊಟ್ಟಾನ ಬೂಟ್ ಮೆಟ್ಟ್ಯಾನ, ಹೋಟೆಲ್ದಾಗ ಹೊಕ್ಕ ಹಾಲು ಕುಡಿತಾನ, ಹೋಟೆಲ್ದಾಗ ಹೊಕ್ಕ ಹಾಲು ಕುಡಿತಾನ ಬಸವರಾಜು. ಅಣ್ಣ ಕಟ್ಟ್ಯಾನ ಅಡಿಕೆ ಮನಿ, ತಮ್ಮ ಕಟ್ಟ್ಯಾನ ಕಿಟಕಿ ಮನಿ. ಅಣ್ಣ ಕಟ್ಟ್ಯಾನ ಅಡಿಕೆ ಮನಿ, ತಮ್ಮ ಕಟ್ಟ್ಯಾನ ಕಿಟಕಿ ಮನಿ, ನಮ್ಮವ್ ಕಟ್ಟ್ಯಾನ ಸಿಂಗಾರ ಮನಿ, ನಮ್ಮವ್ ಕಟ್ಟ್ಯಾನ ಸಿಂಗಾರ ಮನಿ, ಸಿಂಗಾರ ಮನ್ಯಾಗ ಕೂತ ಬಂಗಾರ ತೂತಾನ ಬಸವರಾಜು. ಕರ್ರಂ ಕುರುಂ ಸೌತಿ ಮಿಡಿ, ಕುದುರೆಗೆ ಹಾಕ್ಯಾನ ಕುತನಿ ತಡಿ, ಅವು ಇಟ್ಟಾನ ಬಂಗಾರ ಕಡಿ, ಓಣ್ಯಾಗ ಬರ್ತಾನ ಕೂನಾ ಹಿಡಿ ಬಸವರಾಜು. ಕರಿ ಕೋಟ ಕಾಲಾಗ ಬೂಟ, ಕರಿ ಕೋಟ ಕಾಲಾಗ ಬೂಟ, ಪ್ಯಾಟ್ಯಾಗ ನಿಂತ ಫೋಟೋ ತೆಗೆಸ್ಕೊತಾನ್ ಬಸವರಾಜು. ಬಳ್ಳ ತುಂಬ ಉಂಗುರ ಕೊಳ್ಳ ತುಂಬ ಹಾರ, ಬಳ್ಳ ತುಂಬ ಉಂಗುರ ಕೊಳ್ಳ ತುಂಬ ಹಾರ, ಹಾದಿ ಹೋಗೋರ್ ನೋಡ್ಲಂತ ಹೊರಗೆ ನಿಂತಾನ ಬಸವರಾಜು. ಹಾದಿ ಹೋಗೋರ್ ನೋಡ್ಲಂತ ಹೊರಗೆ ನಿಂತಾನ ಬಸವರಾಜು. ಹತ್ತು ಬಟ್ನ್ಯಾಗ ಹತ್ತುಂಗುರ, ನಡುವಿನ ಬಟ್ನ್ಯಾಗ ಸುತ್ತುಂಗುರ. ಹತ್ತು ಬಟ್ನ್ಯಾಗ ಹತ್ತುಂಗುರ, ನಡುವಿನ ಬಳ್ಳ್ಯಾಗ ಸುತ್ತುಂಗುರ, ಹತ್ತು ಮಂದ್ಯಾಗ ಕೂತ್ ಹೌದು ಅನ್ಸ್ಕೊತಾನ್ ಬಸವರಾಜು. ಬೆಳದಿಂಗಳ ಬೆಳಕ ಕಲ್ಸಕ್ರಿ ಹಳಕ, ಬೆಳದಿಂಗಳ ಬೆಳಕ ಕಲ್ಸಕ್ರಿ ಹಳಕ, ನಕ್ಷತ್ರ ಬೆಳಕಿನ್ಯಾಗ ಅಕ್ಷರ ಬರಿತಾನ್ ಬಸವರಾಜು. ಸಾಲ ಮಾವಿನ ಗಿಡ ಸಂಪಿಗಿ ಬನ, ಹಾಸು ಮಂಚ ರೇಷ್ಮಿ ಗೊಂಡಿ, ದೇಶ ಎಲ್ಲ ತಿರುಗಿ ಪಾಸಾಗಿ ಬಂದಾನ ಬಸವರಾಜು. ಮುತ್ತು ಸುಟ್ಟು ಮಾಡ್ಯಾರ ಮಷಿ, ಹಿರಿಯ ಬರೆಯೋದು ನೋಡೋದು ಬಹಳ ಖುಷಿ. ಮುತ್ತು ಸುಟ್ಟು ಮಾಡ್ಯಾರ ಮಷಿ, ಹಿರಿಯ ಬರೆಯೋದು ನೋಡೋದು ಬಹಳ ಖುಷಿ. ಹೆಸರು ಹೇಳ್ತೇವ್ರಿ ನಾ ದೊಡ್ಡವ್ರ ಸೊಸಿ, ಹೆಸರು ಹೇಳ್ತೇನ್ರಿ ನಾ ದೊಡ್ಡವ್ರ ಸೊಸಿ. ಹಾರೂರ್ ಮನೆಗೆ ಒಪ್ಪುದು ತುಳಸಿ ಕಟ್ಟಿ, ನನ್ನ ನಡಕ್ಕು ಒಪ್ಪುದು ಬಂಗಾರ ಪಟ್ಟಿ, ನಮ್ಮ ಹಿರಿಯಾನ ತುಟಿಗೆ ಒಪ್ಪುದು ಪಾನ್ ಪಟ್ಟಿ ಬಸವರಾಜು. ಕಂಚಿನ ಕನಕಲ ಮುತ್ತಿನ ಅಡಕಲ, ಕಂಚಿನ ಕಡಕಲ ಮುತ್ತಿನ ಅಡಕಲ, ನಮ್ಮತ್ತಿ ಹೊಟ್ಟಿಲೆ ಮುತ್ತು ಹುಟ್ಟ್ಯಾನ್ ಬಸವರಾಜು. ಹಾರೂರ್ ಮನೆ ಮುಂದಿರುವುದು ತುಳಸಿ ಕಟ್ಟಿ, ನಮ್ಮ ಕೈಯಾಗಿರುವುದು ಹೂವಿನ ಬುಟ್ಟಿ. ಹಾರೂರ್ ಮನೆ ಮುಂದಿರುವುದು ತುಳಸಿ ಕಟ್ಟಿ, ನಮ್ಮ ಕೈಯಾಗಿರುವುದು ಹೂವಿನ ಬುಟ್ಟಿ, ನಮ್ಮ ಹಿರಿಯಾನ ಹೆಸರು ಹೇಳ್ತೇನ್ರಿ ಒಡಪ ಕಟ್ಟಿ ಬಸವರಾಜು. ಪಾಂಡವರು ಅರಗಿನ ಮನೆಯಾಗಿಂದ ಪಾರಾದದ್ದು ಬಹಳ ಯುಕ್ತಿಯಿಂದ, ಪಾಂಡವರು ಅರಗಿನ ಮನೆಯಾಗಿಂದ ಪಾರಾಗಿದ್ದು ಬಹಳ ಯುಕ್ತಿಯಿಂದ, ನಾ ಹೆಸರು ಹೇಳೋದು ಬಹಳ ಭಕ್ತಿಯಿಂದ, ನಾ ನಮ್ಮವ್ರ ಹೆಸರು ಹೇಳೋದು ಬಹಳ ಭಕ್ತಿಯಿಂದ ಬಸವರಾಜು. ಹೇಳಾಕ್ ಹೆಸರು ಚಂದ, ಕೇಳಾಕ್ ಕತಿ ಚಂದ. ಹೇಳಾಕ್ ಹೆಸರು ಚಂದ, ಕೇಳಾಕ್ ಕತಿ ಚಂದ, ರಾಮಗ ಸೀತಾ ಚಂದ, ನಮ್ಮ ಹಿರಿಯಾಗ ನಾನ ಚಂದ ಬಸವರಾಜು. ಎಂಟಿಪ್ಪತ್ತು ಹೋಳಿಗೆ ಗಂಟು ಪಳಿ ತಾಬಾನ, ನೆಗ್ಯಾನಿ ಮಾಡಾಕಿ ನಮ್ಮ ಅತ್ತಿ ನೀಡಾಕಿ. ಎಂಟಿಪ್ಪತ್ತು ಹೋಳಿಗೆ ಗಂಟು ಪಳಿ ತಾಬಾನ, ನೆಗ್ಯಾನಿ ಮಾಡಾಕಿ ನಮ್ಮ ಅತ್ತಿ ನೀಡಾಕಿ. ನಾ ಬಲು ಸಣ್ಣಾಕಿ ಮಂಚದ ಮ್ಯಾಲ ಕುಂಡ್ರಾಕಿ, ನಾ ಬಲು ಸಣ್ಣಾಕಿ ಮಂಚದ ಮ್ಯಾಲ ಕುಂಡ್ರಾಕಿ, ನಮ್ಮ ಹಿರಿಯಾನ ಕರ್ಸಾಕಿ ಮಾತ್ ಮುರ್ಸಾಕಿ ನಮ್ ಹಿರಿಯನ್ ಕರ್ಸಾಕಿ ಮಾತ್ ಮುರ್ಸಾಕಿ. ನನ್ನ ಹಿರಿಯನ ಹೆಸರು ಬಸವರಾಜು. ರಾಡ್ಯಾಗ ರಾಡಿ ಹುಣಸಿ ರಾಡಿ, ರಾಡ್ಯಾಗ ರಾಡಿ ಹುಣಸಿ ರಾಡಿ, ದಡಿ ಬಂಗಾರ ಕೊಡಾಕ ಅವೇನ್ ಧಾಡಿ ಬಸವರಾಜು. ಇಳಕಲ್ ದಡಿ ಸೀರಿ ಕಿಮ್ಮತ್ ಬಲೆ ಭಾರಿ, ಇಳಕಲ್ ದಡಿ ಸೀರಿ ಕಿಮ್ಮತ್ ಬಲೆ ಭಾರಿ, ಅವ್ ತರ್ಲಿಲ್ಲ ನಾ ಉಡ್ಲಿಲ್ಲ, ಅವ್ ತರ್ಲಿಲ್ಲ ನಾ ಉಡ್ಲಿಲ್ಲ ಬಸವರಾಜು. ಗರಿ ಗರಿ ಅಂಗಿ ತೊಟ್ಟಾನ್ ಮಂಚದ ಮ್ಯಾಲ ಮಣಿಗ್ಯಾನ್, ಗರಿ ಗರಿ ಅಂಗಿ ತೊಟ್ಟಾನ್ ಮಂಚದ ಮ್ಯಾಲ ಮಣಿಗ್ಯಾನ್, ಗೆಜ್ಜಿ ಟಿಕ್ಕಿ ಬೇಡಿದ್ರ ಬಡ್ಡಿ ರೂಪಾಯಿ ಬರ್ಲಿ ಅಂತಾನ್, ಗೆಜ್ಜಿ ಟಿಕ್ಕಿ ಬೇಡಿದ್ರ ಬಡ್ಡಿ ರೂಪಾಯಿ ಬರ್ಲಿ ಅಂತಾನ್ ಬಸವರಾಜು. ಹಸಿರು ಸೀರೆ ಹರಿವಲ್ತು ನೀರಾಗ ಹಾಕಿದ್ರ ಕೊಳಿವಲ್ತು, ಹಸಿರು ಸೀರೆ ಹರಿವಲ್ತು ನೀರಾಗ ಹಾಕಿದ್ರ ಕೊಳಿವಲ್ತು, ಏನ್ ಮಾಡಬೇಕು ಹೊಳಿವಲ್ತು ಬಸವರಾಜು. ಗ್ವಾದ್ಲ್ಯಾಗ ದಂಟಿಲ್ಲ ಕೈಯಾಗ ಗಂಟಿಲ್ಲ, ಗ್ವಾದ್ಲ್ಯಾಗ ದಂಟಿಲ್ಲ ಕೈಯಾಗ ಗಂಟಿಲ್ಲ, ಪಾಟ್ಲಿ ತರ್ತೀನಂತ ಪ್ಯಾಟೆಲ್ಲ ತಿರುಗ್ತಾನ ಬಸವರಾಜು. ಮಗ್ಲಾಗ ನಿತ್ತಾನ ಮೀಶ್ಯಾಗ ನಗುತ್ತಾನ, ಮಗ್ಲಾಗ ನಿತ್ತಾನ ಮೀಶ್ಯಾಗ ನಗುತ್ತಾನ, ಸೀರಿ ಬೇಡಾಕ ಹೋದ್ರ ಮಾರಿ ಕೇಳಿಸ್ತಾನ, ಸೀರಿ ಬೇಡಾಕ ಹೋದ್ರ ಮಾರಿ ಕೇಳಿಸ್ತಾನ ಬಸವರಾಜು. ಉಡಾಕ್ ಸೀರಿಲ್ಲ ತೊಡಾಕ್ ಕುಬಸಿಲ್ಲ, ಉಡಾಕ ಸೀರಿಲ್ಲ ತೊಡಾಕ ಕುಬಸಿಲ್ಲ, ದುಡ್ಯಾಕ ಹೋಗಂದ್ರ ಹೊಡ್ಯಾಕ ಬರ್ತಾನ ಬಸವರಾಜು. ಮೂಗಿನ್ಯಾಗ ನತ್ತ ಕೊಳ್ಳಾಗ ಮುತ್ತ, ಮೂಗಿನ್ಯಾಗ ನತ್ತ ಕೊಳ್ಳಾಗ ಮುತ್ತ, ನನಗ್ ಗೊತ್ತ ನನ್ನ ಗಂಡನ ಹೆಸರು ಗತ್ತ, ನನಗ್ ಗೊತ್ತ ನನ್ನ ಗಂಡನ ಹೆಸರು ಗತ್ತ ಬಸವರಾಜು. ಹಾತ್ರಕಿ ಪಲ್ಲಿ ಹದ ಮಾಡಿ ಪುಂಡಿ ಪಲ್ಲಿ ರುಚಿ ಮಾಡಿ, ಹಾತ್ರಕಿ ಪಲ್ಲಿ ಹದ ಮಾಡಿ ಪುಂಡಿ ಪಲ್ಲಿ ರುಚಿ ಮಾಡಿ, ಆರ್ ರೊಟ್ಟಿ ಕಟ್ಕೊಂಡ್ ಮೂರ್ ರೊಟ್ಟಿ ತಿಂದ ಹರಿಗೆ ಬಾ ಅಂದ್ರ ಹಂಗ ಬರ್ತಾನ, ಆ ರೊಟ್ಟಿ ಕಟ್ಕೊಂಡ್ ಮೂರ್ ರೊಟ್ಟಿ ತಿಂದ ಹರಿಗೆ ಬಾ ಅಂದ್ರ ಹಂಗ ಬರ್ತಾನ ಬಸವರಾಜು. ಹರಕ್ ದೋತ್ರ ಹೊಲದ ಸಂಗಿ, ಹರಕ್ ದೋತ್ರ ಹೊಲದ ಸಂಗಿ, ಹರದಾರಿಗೊಂದು ಕಾಲ್ ಇಟ್ಕೊಂಡ್ ಹರಗಾಕ್ ಹೋಗ್ಯಾನ್ ಬಸವರಾಜು. ಮಡಿ ಮ್ಯಾಲ ಮಡಿ ಕೊತ್ತಂಬರಿ ಮಡಿ, ಮಡಿ ಮ್ಯಾಲ ಮಡಿ ಕೊತ್ತಂಬರಿ ಮಡಿ, ಎಟ್ಟು ಬಡಿತಿ ಬಡಿ ಹೊಲಕ್ ಹೋಗೋ ನಡಿ ಬಸವರಾಜು. ಬೆಕ್ಕ ಬತ್ತ ಉಷಾ ನನ್ನ ಗಂಡನ ಹೆಸರು ಬಶಿಯಾ. ಅಣ್ಣ ಬಂದಾನ ಆನಿ ಏರಿ, ತಮ್ಮ ಬಂದಾನ ಕುದುರೆ ಏರಿ, ಅಣ್ಣ ಬಂದಾನ ಆನಿ ಏರಿ, ತಮ್ಮ ಬಂದಾನ ಕುದುರೆ ಏರಿ, ನಮ್ಮ ಬಂದಾನ ಶಿಟ್ಟಿಗೇರಿ ಬಸವರಾಜು. ದಮ್ಮಕ್ಕಿ ಉಣವಲ್ಲ ಸಣ್ಣಕ್ಕಿ ತರವಲ್ಲ, ದಮ್ಮಕ್ಕಿ ಉಣವಲ್ಲ ಸಣ್ಣಕ್ಕಿ ತರವಲ್ಲ, ಮನೆಯಾಗಿರುವಲ್ಲ ಮಾತು ಕೇಳವಲ್ಲ, ಮನೆಯಾಗಿರುವಲ್ಲ ಮಾತು ಕೇಳಲ್ವಲ್ಲ, ಎದ್ದಂತ ಅದನ್ನ ನೀಡುನು ಅಂದ್ರ ಎದ್ದೆದ್ದು ಹೋಗ್ತಾನ ಬಸವರಾಜು. ಕಟ್ಟಿ ಮ್ಯಾಲ್ ಕಟ್ಟಿ ಸುಲಗಾಯಿ ಮಟ್ಟಿ, ಕಟ್ಟಿ ಮೇಲೆ ಕಟ್ಟಿ ಸುಲಗಾಯಿ ಮಟ್ಟಿ, ನಾ ಬಲು ಗಟ್ಟಿ ಅವ ಬಲು ಎಟ್ಟಿ, ನಾ ಬಲು ಗಟ್ಟಿ ಅವ ಬಲು ಎಟ್ಟಿ ಬಸವರಾಜು. ಜಳಕ ಮಾಡಂದ್ರ ಜಗಳಾಡ್ತಾನು, ಖರಾ ಬಿಡಂದ್ರ ಕಡ್ದಾಡ್ತಾನು. ಜಳಕ ಮಾಡಂದ್ರ ಜಗಳಾಡ್ತಾನು, ಖರಾ ಬೇಡಂದ್ರ ಕಡ್ದಾಡ್ತಾನು. ಹಾಲು ಕುಡಿ ಅಂದ್ರ ಹಾರ್ಯಾಡ್ತಾನು, ಹಾಲು ಕುಡಿ ಅಂದ್ರ ಹಾರ್ಯಾಡ್ತಾನು, ಇದ್ದದ್ದು ಉಣ್ಣಂದ್ರ ಎದ್ದೆದ್ದು ಹೋಗ್ತಾನ ಬಸವರಾಜು. ಬಂಗಾರ ಬದ್ನಿಕಾಯಿ ಶಿಂಗಾರ ಚೌಳಿಕಾಯಿ, ಬಂಗಾರ ಬದನಿಕಾಯಿ ಶಿಂಗಾರ ಚೌಳಿಕಾಯಿ, ಜಲಿಸಿ ನೀಡಿದ್ರ ಜಗಳಕ್ಕ ಬರ್ತಾನ್ ಬಸವರಾಜು. ಹೊಸ ಹಂಡೆದಾಗ ಬಿಸಿನೀರು ಕಾಶೇನಿ, ಜಳಕಕ್ಕ ಬಂದ ಜಗಳಾಡಿ ಹೋದ, ಊಟಕ್ಕೆ ಬಂದ ಉರ್ದ್ಯಾಡಿ ಹೋದ. ಇಲ್ಲಿ ನೋಡ್ನಿ ಅಲ್ಲಿ ನೋಡ್ನಿ, ಪಡ್ಸಲ್ಯಾಗ ನೋಡ್ನಿ, ತೊಲಬಾಲ್ದಾಗ ನೋಡ್ನಿ, ಕಾಶಿ ಅಂಗಡ್ಯಾಗ ಕೂತ್ ಕಾಗದ ಬರಿತಾನ್, ನೀಲಿ ಅಂಗಡ್ಯಾಗ ಕೂತ್ ನಿದ್ದಿ ಮಾಡ್ತಾನ್ ಬಸವರಾಜು. ಆರ್ ಅನೇದ ಅಡಿಗೆ ಮನಿ, ಮೂರ್ ಅನೇದ ಪಡಸಾಲಿ. ಆರು ಅನೇದ ಅಡಿಗೆ ಮನಿ, ಮೂರ್ ಅನೇದ ಪಡಸಾಲಿ. ತಾಟ್ ಹಾಕಿನಿ ಊಟಕ್ಕೆ ಬಾ ಅಂದ್ರ, ತಾಟ್ ಹಾಕಿನಿ ಊಟಕ್ಕೆ ಬಾ ಅಂದ್ರ ಬೂಟ್ ಹಾಕೊಂಡು ಪೇಟ್ಯಾಗ ಹೊಕ್ಕಾನ ಬಸವರಾಜು. ಅತ್ತಿ ಕುತ್ತಾಳ ಹಿಟ್ಟಿಗೆ ನಾ ಕುತ್ತಿನ ರೊಟ್ಟಿಗೆ, ಅತ್ತಿ ಕುತ್ತಾಳ ಹಿಟ್ಟಿಗೆ ನಾ ಕುಟ್ಟಿನ ರೊಟ್ಟಿಗೆ, ಹಿರಿಯ ಬರಾಕತ್ಯಾನ ಶಿಟ್ಟಿಗೆ, ನಮ್ ಹಿರಿಯ ಬರಾಕತ್ಯಾನ ಶಿಟ್ಟಿಗೆ ಬಸವರಾಜು. ಕಡ್ಲಿ ಹಿಟ್ಟಿನ ಬುರುಬುರಿ ಅವಲಕ್ಕಿ ಹುರಿದಿನ ಕುರುಕೂರಿ, ಕಡ್ಲಿ ಹಿಟ್ಟಿನ ಬುರುಬುರಿ ಅವಲಕ್ಕಿ ಹುರಿದಿನ ಕುರುಕೂರಿ, ನಮ್ ಹಿರಿಯಾದ ಬಾಳ ಕಿರಿಕಿರಿ ಬಸವರಾಜು. ತಂತಿ ಮ್ಯಾಲ್ ತಂತಿ ವಿಜಾಪುರ ಸಂತಿ, ತಂತಿ ಮ್ಯಾಲ್ ತಂತಿ ವಿಜಾಪುರ ಸಂತಿ, ಸಂತಿ ಮಾಡಂದ್ರ ಚಿಂತಿ ಮಾಡ್ತಾನ ಬಸವರಾಜು. ಜಾಳ್ಗಿ ಜಂತಿ ಮಾಳ್ಗಿ ಮಣಿ, ಜಾಳ್ಗಿ ಜಂತಿ ಮಾಳ್ಗಿ ಮಣಿ, ಜಾನಿನ ಕರ್ಕೊಂಡ ಜನ್ಮ ಮಾಡೋದು ಬಿಟ್ಟು ಸೂಳಿಗೂಡ ಬೆರತ ಮನಿ ಮರ್ತಾನ್ ಬಸವರಾಜು. ಬದ್ನಿಕಾಯಿ ಬರ್ತಾ ತುದಿನಾಲ್ಗಿ ಸರ್ತ, ಬದನಿಕಾಯಿ ಬರ್ತಾ ತುದಿನಾಲ್ಗಿ ಸರ್ತ, ಮದುವೆಕ್ಕಿನ ಮರ್ತ ಉಡಿಯಕ್ಕಿನ ಬೆರ್ತ ಬಸವರಾಜು. ಸೈನಂಗಿ ತೊಟ್ಟಾನ್ ನೈನ್ ಮ್ಯಾಲ ನಿತ್ತಾನ್, ಸೈನಂಗಿ ತೊಟ್ಟಾನ್ ನೈನ್ ಮ್ಯಾಲ ನಿತ್ತಾನ್, ದಾಸರಂತ ಪೋರಿನ್ ಬ್ಯಾಸರಿಲ್ದ ನೋಡ್ತಾನ್ ಬಸವರಾಜು. ಪಟ್ ಪಟ್ ಅನ್ನು ಮಚ್ಚಿ ಪಾರಿವಾಳ ಬಣ್ಣದ ಅಂಗಿ, ಪಟ್ ಪಟ್ ಅನ್ನು ಮಚ್ಚಿ ಪಾರಿವಾಳ ಬಣ್ಣದ ಅಂಗಿ, ಪಾತ್ರಗಿತ್ತಿನ ಕರ್ಕೊಂಡ್ ಜಾತ್ರೆಗೆ ಹೋಗ್ತಾನ್ ಬಸವರಾಜು. ಜಂತಿಲ್ದ ಮನ್ಯಾಗ ಚಿಂತಿಲ್ದ ಕೂತಾನ್, ಜಂತಿಲ್ದ ಮನ್ಯಾಗ ಚಿಂತಿಲ್ದ ಕೂತಾನ್ ಬಸವರಾಜು. ಅಕ್ಕಿ ಬಲು ಸಣ್ಣ ಅನ್ನ ಬಲು ಉದುರ, ಅಕ್ಕಿ ಬಲು ಸಣ್ಣ ಅನ್ನ ಬಲು ಉದುರ, ಬಾಳೆ ಎಲೆ ಪದರ ಉಣ್ಣಾವ್ ಬಾಳ್ ಚದುರ, ಬಾಳೆ ಎಲೆ ಪದರ ಉಣ್ಣಾವ್ ಬಾಳ್ ಚದುರ, ಸುಮ್ಮನ ಉಂಡ ಸೂಳಿ ಮನೆಗೆ ಹೊಕ್ಕಾನ್ ಬಸವರಾಜು, ಸುಮ್ಮನ ಉಂಡ ಸೂಳಿ ಮನೆಗೆ ಹೊಕ್ಕಾನ್ ಬಸವರಾಜು. ಅಮಾವಾಸ್ಯೆ ಕತ್ಲಿ ಗೋಧಿ ಬಿತ್ಲಿ, ಅಮಾವಾಸ್ಯೆ ಕತ್ಲಿ ಗೋಧಿ ಬಿತ್ಲಿ, ನನ್ನ ಗಂಡನ ಹೆಸರು ಕೇಳಿದವರು ಹೆಣ ಎತ್ಲಿ.
ತೊಗರಿ ಕಟ್ಟಿಗೆ ಚಾಟ್ ಬಂಗಾರ ತಾಟ, ತೊಗರಿ ಕಟ್ಟಿಗೆ ಚಾಟ ಬಂಗಾರ ತಾಟ, ಹೆಸರು ಕೇಳವ್ರ ಹೊಲ್ಲಾಗ ಹಾಟ್. ಬಸವರಾಜು. ಕಟ್ಟಕ ರೊಟ್ಟಿ ತಟಕ ಎಣ್ಣಿ, ಕಟಕ ರೊಟ್ಟಿ ತಟಕ ಎಣ್ಣಿ, ಕಟ್ಕೊಂಡು ಹೋಗಂದ್ರ ಶೆಟ್ಕೊಂಡು ಹೋಗ್ತಾನ ಬಸ್ಸು ಮಾಮ. ಆ ಕಪಾಟ್ ಈ ಕಪಾಟ್ ಹಾಲಿನ ಕಪಾಟ್ ಮೊಸರಿನ ಕಪಾಟ್, ಆ ಕಪಾಟ್ ಈ ಕಪಾಟ್ ಹಾಲಿನ ಕಪಾಟ್ ಮೊಸರಿನ ಕಪಾಟ್, ನನ್ನ ಗಂಡನ ಹೆಸರು ಕೇಳಿದವ್ರ ತಲಿ ಸಪಾಟ್. ಧಾರವಾಡದಾಗ ಐತಿ ಮುರುಘಾ ಮಠ, ಹುಬ್ಳ್ಯಾಗ ಐತಿ ಮೂರ್ ಸಾವಿರ ಮಠ. ಧಾರವಾಡದಾಗ ಐತಿ ಮುರುಘಾ ಮಠ, ಹುಬ್ಳ್ಯಾಗ ಐತಿ ಮೂರ್ ಸಾವಿರ ಮಠ. ನಾ ನಮ್ಮವ್ರ ಹೆಸರು ಹೇಳೋದು ನಾ ಸಾಯು ಮಠ, ನಾ ನಮ್ಮವ್ರ ಹೆಸರು ಹೇಳೋದು ಸಾಯು ಮಠ. ನಮಸ್ಕಾರ.
ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿ ಇರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Thank you.